ಎಲ್ಲರಿಗೂ ನಮಸ್ಕಾರ. ಸ್ವಾಮೀಜಿಗಳ ಮುಂದೆ ಮಾತಾಡೋದು ಅಂದಾಗ ಒಂದು ರೀತಿಯ ಕಂಪನ ಇದೆ ನನಗೆ. ಮತ್ತು ಇಲ್ಲಿ ನೀವು ಯಾರೆಲ್ಲ ಸೇರಿದ್ದೀರಿ, ನಿಮಗೆ ಹೇಳುವಷ್ಟು ಬುದ್ಧಿ ನನಗಿದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ನಾನು ಏನನ್ನ ಕಂಡಿದ್ದೀನಿ ಅದನ್ನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅಷ್ಟೇ ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ. ಇವತ್ತು ಇಡೀ ದೇಶದಲ್ಲಿ ಪ್ರತಿಯೊಂದು ದಿನವೂ ನಮ್ಗೇನ್ ಅನ್ನಿಸ್ತಾ ಇರತ್ತೆ, ಅವತ್ತಿನ ಸುದ್ದಿಗಳನ್ನ ನೋಡಿದಾಗ, ನಮ್ಮ ಸುತ್ತ ನಡೀತಾ ಇರುವಂತ ವಿಷಯಗಳನ್ನ, ವಿಶೇಷಗಳನ್ನ ನಾವು ನೋಡ್ತಾ ಇದ್ದಾಗ ನಮ್ಗೆ ಏನ್ ಅನ್ಸುತ್ತೆ? ಸಾಂಸ್ಕೃತಿಕವಾಗಿ ಆಗ್ಲಿ, ರಾಜಕೀಯವಾಗಿ ಆಗ್ಲಿ, ಅಥವಾ ಕೃಷಿ ಕ್ಷೇತ್ರದಲ್ಲಿ ನಡೀತಾ ಇರೋ ಬೆಳವಣಿಗೆಗಳ ಬಗ್ಗೆ ಆಗ್ಲಿ, ಅಥವಾ ನಾವು ತಿನ್ನೋ ತಟ್ಟೆಯನ್ನ ನಾವು ನೋಡಿದಾಗ ನಮ್ಗಾಗುವಂತ ಅನುಭವ ಆಗ್ಲಿ. ಇಲ್ಲಿ ಅನೇಕ ಜನ ಮಹಿಳೆಯರಿದ್ದಾರೆ, ಅವರಿಗೆ ಅವರ ಅಡಿಗೆ ಮನೆಯಲ್ಲಿ ನಿಂತಾಗ ಅನ್ನಿಸುವಂತ ಛೀ ಥೂಗಳು ಎಷ್ಟಿದೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಅಂದ್ರೆ ಅವರು ಅಯ್ಯೋ ಅನ್ಕೊಂಡು ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಅವರ ಮನೆಯಲ್ಲಿ ಈ ಚೀತು ಅಂತ ಅನ್ಕೊಂಡು ಅವ್ರು ಕೆಲಸ ಮಾಡ್ತಾ ಇರ್ತಾರಲ್ಲ, ಅದ್ರ ಹಿಂದೆ ಏನಿದೆ? ನನಗೆ ಬೇಕಿರ್ಲಿ ಬೇಡದೇ ಇರ್ಲಿ, ರಾಜಕೀಯ ಇದೆ. ಆ ರಾಜಕೀಯ ನನ್ನ ದಿನನಿತ್ಯದ ಜೀವನವನ್ನ ನಡೆಸ್ತಾ ಇರುತ್ತೆ. ನಾನು ಉಪ್ಪಿಗೆ ಎಷ್ಟು ಬೆಲೆ ಕೊಡಬೇಕು, ಬೆಳ್ಳುಳ್ಳಿಗೆ ಎಷ್ಟು ಬೆಲೆ ಕೊಡಬೇಕು, ನಾನು ತಿನ್ನೋ ಅನ್ನಕ್ಕೆ ಎಷ್ಟು ದುಡ್ಡು ಕೊಟ್ಟು ನಾನು ಕೊಂಡ್ಕೋಬೇಕು, ಅಥವಾ ನನ್ನ ಕೃಷಿ ಕ್ಷೇತ್ರದಲ್ಲಿ ನಾನು ಕೆಲಸಗಳನ್ನ ಮಾಡುವಾಗ ನನ್ನ ರಾಸಾಯನಿಕ ಗೊಬ್ಬರಗಳಿಗೆ ನಾನು ಎಷ್ಟು ದುಡ್ಡು ಖರ್ಚು ಮಾಡಬೇಕು, ಕೀಟನಾಶಕಗಳಿಗೆ ಎಷ್ಟು ದುಡ್ಡು ಖರ್ಚು ಮಾಡಬೇಕು, ಮತ್ತು ನಾನು ಮಾರುವಾಗ ಅದರ ಬೆಲೆ ನಿಗದಿ ಮಾಡೋದು ಯಾರು, ನನ್ನ ಮಕ್ಕಳು ಏನು ಓದಬೇಕು ಏನು ಓದಬಾರ್ದು, ಅದಕ್ಕೆ ಎಷ್ಟು ಫೀಸ್ ಕಟ್ಟಬೇಕು, ನನ್ನ ಎಲೆಕ್ಟ್ರಿಸಿಟಿ ಬಿಲ್ಲು ಅದರ ಟಾರಿಫ್ ಎಷ್ಟಿರಬೇಕು, ಇದನ್ನೆಲ್ಲ ನಿರ್ಧಾರ ಮಾಡೋದು ರಾಜಕೀಯ. ನನಗೆ ಬೇಕಿರ್ಲಿ ಬೇಡದೇ ಇರಲಿ, ಅಯ್ಯೋ ನಮ್ಗೆ ಬೇಡಪ್ಪ ರಾಜಕೀಯ ಅಂತ ನಾವು ಅದನ್ನ ಕಾಲಿಂದ ಒದ್ರು ಅದು ನಮ್ಮನ್ನ ಕಟ್ಟಾಕ್ತಾನೆ ಇರುತ್ತೆ. ಹಾಗಾಗಿ ನಾವು ಸರ್ವೋದಯದ ಕಡೆಗೆ ನಡೆಯುವಾಗ ನಾವು ಗುರುತು ಮಾಡಿಕೊಂಡಂತ ಕೆಲವು ಅಂಶಗಳೇನಪ್ಪಾ ಅಂದ್ರೆ, ಅದು ರಾಜಕೀಯ, ಕೃಷಿ, ಶಿಕ್ಷಣ, ಆರೋಗ್ಯ ಮತ್ತು ಪರಿಸರ. ಈ 5 ಅಂಶಗಳನ್ನ ನಾವೇನು ಗುರಿಯಾಗಿ ಇಟ್ಕೊಂಡು ಅದರ ದಿಕ್ಕಿನಲ್ಲಿ ನಾವು ನಡೀತಾ ಇದ್ದೀವಿ. ಇದೆಲ್ಲದಕ್ಕೂ ಒಂದಕ್ಕೊಂದಕ್ಕೆ ಒಂದಕ್ಕೊಂದಕ್ಕೆ ಸಂಬಂಧ ಇರುವಂತ ವಿಷಯ. ನಾನು ಪರಿಸರನ ಸ್ವಚ್ಛ ಮಾಡ್ಬಿಡ್ತೀನಿ ಅಂತ ನಾನು ಪಂಚೆ ಮೇಲೆತ್ಕೊಂಡು ಹೋಗ್ಬಿಟ್ಟು ಏನೋ ಪರಿಸರ ನೆಟ್ಟಗೆ ಮಾಡ್ಬಿಡ್ತೀನಿ ಅಂತ ಹೋದ್ರೆ ಸಾಕಾಗಲ್ಲ. ಕೇವಲ ಪರಿಸರ ಅಷ್ಟೇ ನನ್ನದು, ಅಷ್ಟಕ್ಕೆ ಮಾತ್ರ ನಾನು ನೋಡ್ಕೋತೀನಿ ಅಂದ್ರೆ ಆಗಲ್ಲ. ನನಗೆ ಯಾಕಪ್ಪ, ನಾನು ಸೈನ್ಸ್ ಅಂಡ್ ಟೆಕ್ನಾಲಜಿನಲ್ಲಿರೋದು, ನನ್ನ ಕೆಲಸ ನಾನು ನೇರವಾಗಿ ಮಾಡ್ಬಿಡೋಣ ಅಂತ ನಾನು ಅನ್ಕೊಂಡ್ರೆ, ನಾನು ನೇರ್ಪಾಗಿ ಮಾಡ್ಬೇಕಾಗಿರೋವಾಗ ಅನೇಕ ಅಂಶಗಳಿದೆ. ನಾನು ಅನ್ಕೋಬೋದು ಬಹಳ ಒಳ್ಳೆ ಆಹಾರ ನಾನು ತಿಂತಾ ಇದ್ದೀನಿ ಅಂತ, ಆದ್ರೆ ನನ್ನ ತಟ್ಟೆಯಲ್ಲಿ ಎಷ್ಟು ರಾಸಾಯನಿಕ ವಿಷಗಳಿದೆ ಅನ್ನೋದು ಬರ್ದಿದ್ದಾರೆ. ಎಷ್ಟು ರಾಸಾಯನಿಕ ವಿಷಗಳನ್ನ ನಾನು ಪ್ರತಿನಿತ್ಯ ತಿಂತಾ ಇದ್ದೀನಿ, ನಾನು ಕುಡಿಯೋ ನೀರಿನ ಗತಿ ಏನಾಗ್ತಾ ಇದೆ, ಮುಂದೆ ನಮ್ಮ ಮಕ್ಕಳ ಆರೋಗ್ಯ ಏನಾಗತ್ತೆ, ನಮ್ಮ ವಂಶವಾಹಿನಿ ಯಾವ ರೀತಿ ಬೆಳೆಯುತ್ತೆ ಅನ್ನೋದನ್ನು ಸದಾ ನಿರ್ಧಾರ ಮಾಡೋದು ಈ 5 ಅಂಶಗಳು ಬಹಳ ಮುಖ್ಯವಾಗಿರುವಂಥದ್ದು. ಇಲ್ಲಿ ನಾವು ಯಾತಕ್ಕೆ ಈ ಶಿಕ್ಷಣದ ಬಗ್ಗೆ ಆಗ್ಲಿ, ಪರಿಸರದ ಬಗ್ಗೆ ಆಗ್ಲಿ, ಆರೋಗ್ಯದ ಬಗ್ಗೆ ಆಗ್ಲಿ, ರಾಜಕೀಯದ ಬಗ್ಗೆ ಆಗ್ಲಿ ಇಷ್ಟೊಂದು ನಾವು ಯೋಚನೆ ಮಾಡಿ ನಡಿತೀವಿ ಅಂತಂದ್ರೆ, ಇದು ನಮ್ಮ ಜೀವನದ ಎಲ್ಲ ವಿಷಯಗಳನ್ನು ನಿರ್ಧರಿಸುವಂತ ಕ್ಷೇತ್ರಗಳು. ಹಾಗಾದ್ರೆ ನಮ್ಗೆ ದಾರಿ ಯಾವುದಪ್ಪ? ದಾರಿ ಯಾವುದು ನಮ್ಗೆ? ನಮ್ಮ ದಾರಿ ಇರೋದು ಒಂದೇ. ನಾವು ಇಂತಹ ಹೋರಾಟಗಳಿಗೆ ಕಿವಿಗೊಡಬೇಕು, ಇಂಥ ಹೋರಾಟಗಳನ್ನ ಬೆಂಬಲಿಸಬೇಕು, ಇಂಥ ಹೋರಾಟಕ್ಕೆ, ಇಂಥ ಜಾಥಾಗಳಿಗೆ ನಾವೆಲ್ಲ ಸಂಘಟಿತರಾಗಿ ಮುಂದೆ ಬರಬೇಕು. ಇಲ್ಲಿ ನಾವು ಏನು ಚರ್ಚೆ ಮಾಡ್ತೀವಿ, ಈ ವಿಷಯಗಳು ಇಡೀ ಹಳ್ಳಿ ಹಳ್ಳಿಗಳಲ್ಲಿ ಹರಡಬೇಕು. It should ಅದು ಪರ್ಕ್ಯುಲೇಟ್ ಆಗಬೇಕು. ಅಂದ್ರೆ ಅದು ಎಲ್ಲ ಕಡೆ ಇಳಿಬೇಕು, ಎಲ್ಲ ಮನಸ್ಸುಗಳಲ್ಲಿ ಇಳಿಬೇಕು. ಆಗ ಮಾತ್ರ ನಾವು ಮುಂದೆ ಒಂದು ದಿನ ನಮ್ಮ ಭವಿಷ್ಯದ ಪೀಳಿಗೆಗೆ ನಾವೇನಾದ್ರೂ ಒಂಚೂರು ಉತ್ತಮವಾದನ್ನೇನಾದ್ರೂ ಮಾಡುವಂತ ದಿಕ್ಕಿನಲ್ಲಿ ನಮ್ಮದು ಒಂದು ಹೆಜ್ಜೆ ಅಂತ ನಾವು ಹೇಳ್ಬೋದು. ಇದು ಬಹಳ ದೊಡ್ಡ ಹೋರಾಟ. ಈ ಹೋರಾಟದಲ್ಲಿ ಅನೇಕ ಸಲ ನಾವು 10 ಹೆಜ್ಜೆ ಮುಂದೆ ಇಟ್ಟಾಗ 12 ಹೆಜ್ಜೆ ಹಿಂದೆ ಇಡಬೇಕಾಗಬಹುದು. ಆದ್ರೆ ಅದಕ್ಕೆ ನಾವ್ಯಾರು ಜಗ್ಗಬಾರ್ದು, ಬಗ್ಗಬಾರ್ದು. ಆಗತ್ತೆ ಹೋರಾಟಗಳು ಅಂದ್ರೆ ಹಾಗೇನೆ. ಸ್ವಾತಂತ್ರ್ಯದ ಹೋರಾಟಗಳನ್ನ ನೀವು ನೋಡಿರ್ತೀರಾ. ನಮ್ಮ ದೇಶದಲ್ಲಿ ನಡೆದಂತ ಸ್ವಾತಂತ್ರ್ಯ ಹೋರಾಟಗಳು ಎಂತೆಂತ ಜರ್ಜರಿತವಾದ ಸಂದರ್ಭಗಳಲ್ಲೂ ಸದಾ ಅದು ತನ್ನ ದಿಕ್ಕನ್ನ ಬದಲಾಯಿಸಲಿಲ್ಲ. ಯಾಕೆಂದ್ರೆ ಅಂತ ಸಂಕಲ್ಪ ಮಾಡಿದಂತ ರಾಜಕೀಯ ನಾಯಕರುಗಳು ನಮ್ಮನ್ನ ಮುಂದೆ ಮುಂದೆ ತಗೊಂಡು ಹೋದ್ರು. ಅಂತ ನಾಯಕರುಗಳಿದ್ರು. ಅಂತಿಮವಾಗಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತು. ಯಾರೂ ಅನ್ಕೊಂಡಿರ್ಲಿಲ್ಲ ಬ್ರಿಟಿಷರ ಆ ಫಿರಂಗಿಗಳ ಮುಂದೆ ನಾವು ಒಂದು ಹೋರಾಟವನ್ನು ಕಟ್ಟಿ ಈ ದೇಶಕ್ಕೆ ಸ್ವಾತಂತ್ರ್ಯ ತರ್ತೀವಿ ಅನ್ನೋದು ಒಂದು ದೊಡ್ಡ ಕನಸಾಗಿತ್ತು. ಅವತ್ತಿನ ದಿನಗಳಲ್ಲೂ ಅಷ್ಟೇ, ಯಾರಾದ್ರೂ ಸ್ವಾತಂತ್ರ್ಯ ಹೋರಾಟಕ್ಕೆ ನಾನು ಹೋಗ್ತೀನಿ ಅಂದಾಗ ಎಷ್ಟೋ ಮನೆಗಳಲ್ಲಿ ಬಾಯಿ ಮುಚ್ಕೊಂಡು ನಿನ್ ಕೆಲಸ ನೋಡು ಅಂತ ಹೇಳಿರೋರು ಖಂಡಿತ ಇದ್ದಾರೆ. ಆ ಹೋರಾಟಗಳಲ್ಲಿ ಮನೆ, ಮಠ, ಜೀವನ, ಎಲ್ಲ ಪ್ರಾಣ ಎಲ್ಲವನ್ನೂ ಕೊಟ್ಟವರಿದ್ದಾರೆ, ಎಲ್ಲವನ್ನು ತೊರೆದವರಿದ್ದಾರೆ. ಅಂತ ಇನ್ನೊಂದು ಹೋರಾಟ ಇವತ್ತು ಮತ್ತೆ ನಾವು ಕಟ್ಟಿ ಬೆಳೆಸಬೇಕಾಗಿದೆ. ಅಂತ ಒಂದು ಬಹಳ ಒಂದು ವಿಶೇಷವಾದಂತ ಒಂದು ಸಂದರ್ಭದಲ್ಲಿ ನಾವು ಇವತ್ತು ಹೆಜ್ಜೆಗಳನ್ನ ಇಡ್ತಾ ಇದ್ದೀವಿ. ನಾವು ಇಡೋ ಒಂದೊಂದು ಹೆಜ್ಜೆನು ನಮ್ಮ ಜೊತೆ ಬರುವಂತ ಒಬ್ಬೊಬ್ಬ ಸಂಗಾತಿನೂ ನಾವು ಬಹಳ ಗೌರವಿಸ್ತಾ, ಅವನಲ್ಲಿರೋ ಎಲ್ಲ ಲಿಮಿಟೇಷನ್ಗಳನ್ನ, ಅವನ ಆಸೆ ಆಕಾಂಕ್ಷೆಗಳನ್ನ ಎಲ್ಲದನ್ನು ಅವನು ಹೇಗಿದ್ದಾನೆ ಹಾಗೆ ತೊಡಗಿಸ್ಕೊಂಡು ಅವನನ್ನು ಹೆಗಲ ಮೇಲೆ ಕೈ ಹಾಕೊಂಡು ನಾವು ಜೊತೆನಲ್ಲಿ ಕರ್ಕೊಂಡು ಹೋಗ್ಬೇಕಾಗಿದೆ. ಯಾರನ್ನು ವಿರೋಧಿಸುವಂತ ಅವಶ್ಯಕತೆ ಇಲ್ಲ. ನನಗೆ ಗೊತ್ತು, ಇಲ್ಲಿ ಎಷ್ಟೋ ಜನ ಬಲಿಪಶುಗಳಾಗಿ ಧರ್ಮಾಂಧರಾಗಿರ್ಬೋದು, ಮತಾಂಧರಾಗಿರ್ಬೋದು, ಅವರೆಲ್ಲ ಸರಿಯಾದ ದಿಕ್ಕಿನಲ್ಲಿ ಯೋಚನೆ ಮಾಡಕ್ಕೆ ಆಗದೆ ಇರೋದ್ರಿಂದ ಹಾಗಾಗಿದ್ದಾರೆ. ಆದ್ರೆ ಅವ್ರಿಗೆ ಸತ್ಯ ಗೊತ್ತಾದಾಗ ಖಂಡಿತ ನಮ್ಮ ಜೊತೆ ಅವರು ಬಂದೇ ಬರ್ತಾರೆ. ಯಾರೋ ಹೇಳ್ಬೋದು, ಈ ದೇಶದ ಸಂವಿಧಾನ ಸೊಟ್ಟಗಿದೆ, ಅದನ್ನ ನಾವು ನೆಟ್ಟಗ್ ಮಾಡೋದಕ್ಕೆ ಇನ್ನೊಂದು ತರ್ತಿದ್ದೀವಿ ನೋಡಿ ಅಂತ ಯಾರೋ ಒಂದು ಬಗಲಲ್ಲಿ ಇನ್ನೊಂದು ಹೊಸ ಸಂವಿಧಾನ ಇಟ್ಕೊಂಡು ನಿಮ್ ಮುಂದೆ ಬರ್ಬೋದು. ಆಗ ನೀವು ಒಂದನ್ನು ಹೇಳಬೇಕು, ಸಂವಿಧಾನ ಇಡೀ ಮನುಷ್ಯ ಕುಲದ ಎಲ್ಲ ಎಲ್ಲ ಧರ್ಮಗಳ ಒಳಿತಿನ ಸಾರವನ್ನ ತಗೊಂಡು ಕಟ್ಟಿರುವಂತ ಸಂವಿಧಾನ ನಮ್ದು. ಈ ಸಂವಿಧಾನಕ್ಕೆ ನಾವು ಬಹಳ ಗೌರವ ಕೊಡಬೇಕು. ಯಾರಪ್ಪ ನನ್ನ ದೇವರು? ನನ್ನ ದೇವರು ನನ್ನ ಸಂವಿಧಾನ, ಮನುಷ್ಯತ್ವವನ್ನು ಎತ್ತಿ ಹಿಡಿದಿರೋ ಸಂವಿಧಾನ, ಇದನ್ನ ನಾನು ಗೌರವಿಸಬೇಕು. ಸಂವಿಧಾನದಲ್ಲಿ ಲೋಪದೋಷಗಳಿಲ್ವಾ? ಇರಬಹುದು, ಅದು ಆಮೇಲಿನ ಮಾತು, ಅದನ್ನ ಸರಿ ಮಾಡ್ಕೊಳ್ಳೋಣ. ಹಾಗಂದ್ಬಿಟ್ಟು ಕಬ್ಬು ಸೊಟ್ಟ ಇದೆ ಅಂದ್ಬಿಟ್ಟು ಅದನ್ನ ಹಂಗಂಗೆ ಬಿಸಾಕ್ಬಿಡಕ್ಕಾಗತ್ತಾ? ಬಿಸಾಕ್ಬಿಡ್ತೀರಾ? ಕಬ್ಬು ಸೊಟ್ಟ ಇದೆ ಬೇಡ ನನ್ಗೆ ಅಂತ? ಸೊಟ್ಟ ಇರೋದನ್ನ ನಾವು ನೆಟ್ಟಗ್ ಮಾಡೋಣ, ನಮಗ್ ಗೊತ್ತು. ಆದ್ರೆ ಅದು ಯಾವ ದಿಕ್ಕಿನಲ್ಲಿ ಮಾಡ್ಬೇಕು, ಯಾರು ಮಾಡ್ಬೇಕು, ಯಾವ ಮನಸ್ಥಿತಿನಲ್ಲಿ ಮಾಡ್ಬೇಕು, ಅದು ಬೇಕಲ್ಲ. ಯಾರೋ ಬಗ್ಲಲ್ಲಿ ಇನ್ನೊಂದು ಸಂವಿಧಾನ ಇಟ್ಕೊಂಡು ಬಂದಿದ್ದಾರೆ, ಇದೇನೋ ಚೆನ್ನಾಗಿದೆ ಅಂತ ಹಂಗ ಹೋಗ್ಬಿಡೋದಕ್ಕಾಗೋದಿಲ್ಲ.
ಈ ಅಂಶವನ್ನ ನಾವು ಗಮನಿಸದೆ ಹೋದ್ರೆ ನಾವು ಅವ್ರಗಳ ಜೊತೆ ಕುರುಡಾಗಿ ಹೋಗ್ಬಿಡ್ತೀವಿ. ಆ ಕುರುಡನ್ನ ಬಿಟ್ಟು ನಾವು ಬರ್ಬೇಕಾಗಿದೆ. ನಮ್ಮ ಸುತ್ತಮುತ್ತ ಇರೋ ಕುರುಡರನ್ನ ನಾವು ಕಣ್ಬಿಟ್ಟು ನೋಡ್ರಪ್ಪ ಅಂತ ಜಾಗೃತಿ ಮಾಡ್ಬೇಕಾಗಿದೆ. ಅಂತ ಒಂದು ಸಂದರ್ಭದಲ್ಲಿ ನಾವಿದ್ದೀವಿ. ಸ್ನೇಹಿತರೆ, ನಿಮ್ಗೆ ಅನ್ನಿಸ್ಬೋದು, ಇದೆಲ್ಲ ಬಹಳ ದೊಡ್ಡ ತ್ರಾಸಿನ ಕೆಲಸ, ನಮ್ಗೆ ಯಾಕಪ್ಪ ಬೇಕು, ಇರೋ ಇನ್ನೊಂದಷ್ಟು ವರ್ಷ ನಾವ್ ಹೆಂಗೋ ಜೀವನ ತಳ್ಬಿಡೋಣ. ಹಾಗಾಗೋದಿಲ್ಲ. ಯಾಕೆಂದ್ರೆ ನನ್ನ ಹೆಗಲಿನ ಮೇಲೆ ಆ ಜವಾಬ್ದಾರಿ ಇದೆ. ಯಾಕೆಂದ್ರೆ ನಾನು ಈ ಸಮಾಜದ ಅನೇಕ ಜನಗಳ ಶ್ರಮವನ್ನ ತಗೊಂಡು ನಾನಿವತ್ತು ಈ ಎತ್ತರಕ್ಕೆ ಬೆಳೆದಿದ್ದೀನಿ, ಇಷ್ಟು ಆರೋಗ್ಯವಾಗಿದ್ದೀನಿ, ಇಷ್ಟು ಬುದ್ಧಿ ನನಗೆ ಸಿಕ್ಕಿದೆ, ಇಷ್ಟು ಸವಲತ್ತುಗಳು ನನಗೆ ಸಿಕ್ಕಿದೆ. ಇದೆಲ್ಲ ನಮ್ಮ ಅಪ್ಪ ಅಮ್ಮ ಮಾಡಿದ್ದ ಅಥವಾ ನಾನೇನಾದ್ರು ಎತ್ಕೊಂಡ್ ಬಂದಿದ್ದ? ಇದ್ಯಾವುದು ಅಲ್ವಲ್ಲ. ಇದರಿಂದ ಎಷ್ಟು ಜನರ ಶ್ರಮ ಇದೆ. ನಮಗೆ ಬಟ್ಟೆ ಹೊಲ್ಕೊಟ್ಟವ್ರು ಯಾರು, ಚಪ್ಪಲಿ ಮಾಡಿದವ್ರು ಯಾರು, ನೀಟಾಗಿ ಹೇರ್ ಕಟ್ ಮಾಡಿಕೊಟ್ಟವ್ರು ಯಾರು, ನನಗೆ ಮನೆ ಕಟ್ಕೊಟ್ಟವ್ರು ಯಾರು, ನಾನಿವತ್ತು ತಿಂದು ಬಂದಿರೋ ಇಡ್ಲಿಗೆ ಯಾರು, ಎಲ್ಲಿ ಬೆಳೆದ್ರು ಅಕ್ಕಿ, ಯಾವ ಪುಣ್ಯಾತ್ಮ ಬೆಳೆದ, ಎಷ್ಟು ಜನಗಳ ಶ್ರಮದಲ್ಲಿ ನಾನು ನನ್ನ ಜೀವನದ ಪ್ರತಿಯೊಂದು ನಿಮಿಷವನ್ನು, ಪ್ರತಿಯೊಂದು ಕ್ಷಣಗಳನ್ನ ನಾನು ಕಾಣ್ಕೊಳ್ತಾ ಇದ್ದೀನಿ. ಇಷ್ಟೆಲ್ಲ ನಾನು ಅವರಿಂದ ಅನುಭವಿಸಿರುವಾಗ ನಾನು ಮತ್ತೆ ನನ್ನ ಸಮಾಜಕ್ಕೆ ಏನಾದ್ರೂ ಒಂದು ಚೂರು ನನ್ನ ಜೀವಿತದ ಅವಧಿಯಲ್ಲಿ ನಾನು ವಾಪಸ್ ಕೊಟ್ಟೋಗೋದು ನನ್ನ ಜವಾಬ್ದಾರಿ ಅಲ್ಲ ಅನ್ಸತ್ತಾ? ಇದು ನನ್ನ ಮೂಲಭೂತ ಜವಾಬ್ದಾರಿ ಅಲ್ವಾ? ಇಲ್ಲಿರೋ ಅನೇಕರು ಅನೇಕ ತರದ ಸಮಸ್ಯೆಗಳಿಂದ ಬಂದು ಕೂತಿರ್ತೀವಿ. ಯಾರು ಸಮಸ್ಯೆ ಹೊರತಾಗಿರ್ಲಿಲ್ಲ. ಎಲ್ಲರಿಗೂ ಒಂದಲ್ಲ ಒಂದಿರತ್ತೆ, ಒಂದಲ್ಲ ಒಂದ್ ರೀತಿ ಸಮಸ್ಯೆಗಳಿದ್ದೇ ಇದೆ. ಆ ಎಲ್ಲ ಸಮಸ್ಯೆಗಳ ಹಿಂದೆ ಇರೋ ಶಕ್ತಿ ಯಾವುದು? ನಮ್ಮನ್ನ ಇಷ್ಟೊಂದು ಸಮಸ್ಯೆಗಳಲ್ಲಿ ಇಡ್ತಾ ಇರೋದು ಯಾವುದು? ಈ ದೇಶಕ್ಕೆ ಏನ್ ಕೊರತೆ ಇದೆ? Everything is abundant. ಇಲ್ಲಿ ಈ ದೇಶದಲ್ಲಿ ಪ್ರತಿಯೊಂದನ್ನು ಯಥೇಚ್ಛವಾಗಿ ಸಿಗ್ತಾ ಇದೆ. ಆಹಾರಕ್ಕಂತೂ ಖಂಡಿತ ನಮ್ಮ ದೇಶದಲ್ಲಿ ತೊಂದರೆ ಇಲ್ಲ. ಆರೋಗ್ಯ ಕಾಪಾಡ್ಕೊಳಕ್ ನಮ್ಮ ದೇಶದಲ್ಲಿ ತೊಂದರೆ ಇಲ್ಲ. ಮೂಲಭೂತ ಸೌಲಭ್ಯಗಳು ನಮಗೆ ಸಿಗೋದಕ್ಕೆ ಖಂಡಿತ ತೊಂದರೆ ಇಲ್ಲ. ಆದ್ರೆ ಪ್ರತಿಯೊಬ್ಬರ ಜೀವನ ಇವತ್ತು ಏನಾಗೋಗ್ಬಿಟ್ಟಿದೆ ಅಂದ್ರೆ, ಕೇವಲ ಈ ತುತ್ತಿನ ಚೀಲಕ್ಕೋಸ್ಕರ ನಾವು ಬದುಕೋದಂತ ಕೆಟ್ಟ ಪರಿಸ್ಥಿತಿಗೆ ಇವತ್ತು ನಮ್ಮನ್ನ ತಂದಿಟ್ಟಿದ್ದಾರೆ. ಎಷ್ಟು ಕೆಟ್ಟ ಪರಿಸ್ಥಿತಿಲಿದ್ದೀವಿ. ಯಾರೇ ಕೇಳಿದ್ರು ಅಯ್ಯೋ ಇರಪ್ಪ ನಂದು ಇದು ಇದಾಗ್ಲಿಲ್ಲ ಅದಾಗ್ಲಿಲ್ಲ, ಯಾಕದಾಗ್ಲಿಲ್ಲ, ಅದ್ ನಿಂತೋದ್ರೇನಪ್ಪ, ಏ ನಾಳೆ ಹೊಟ್ಟೆ ಉರಿಯೋದಂಗೆ, ನನ್ನ ಜೀವನ ನಡೆಸೋದಂಗೆ. ಕೇವಲ ನಾನು ಇರೋದು ಜೀವನ ನಡೆಸಕ್ಕ, ನನ್ನ ಬದುಕಿಗೆ ಅರ್ಥನೇ ಇಲ್ವಾ?
ನಾನು ಬದುಕಿರೋದು ಬರೀ ಊಟ ಮಾಡಿ ಕತ್ತೆ ತರ ಕೆಲಸ ಮಾಡಿ ನಾಲ್ಕು ತುತ್ತು ಊಟ ಮಾಡೋದಕ್ಕೆ ನಾನು ಬದುಕಿರೋದಾ? ಅದಕ್ಕಿಂತ ಉತ್ತಮವಾದ ಮನುಷ್ಯನಿಗೆ ಏನು ಇಲ್ವಾ? ಮನುಷ್ಯ ಜನ್ಮ ದೊಡ್ಡದು, ಅದ ಹಾನಿ ಮಾಡಲು ಬೇಡಿರೋ ಹುಚ್ಚಪ್ಪಗಳಿರ ಅಂತ ಹೇಳ್ತಾರೆ. ಇಂಥ ಒಂದು ದೊಡ್ಡ ಮನುಷ್ಯ ಜೀವನನ ನಮಗೆ ಸಿಕ್ಕಿರೋವಾಗ ಇದನ್ನ ನಾನು ಚೆನ್ನಾಗಿ ಬಳಸ್ಕೋಬೇಕಲ್ವಾ? ಚೆನ್ನಾಗಿ ಅಂದ್ರೇನು? ನಾನು ನನ್ನ ಸಮಾಜಕ್ಕೆ ಏನಾದ್ರೂ ಕೊಟ್ಟು ಹೋಗ್ಬೇಕು, ಈ ಸಮಾಜಕ್ಕೆ ನಾನು ಹೆಗಲು ಕೊಡಬೇಕು, ಇದು ನನ್ನ ಜವಾಬ್ದಾರಿ ಆಗ್ಲೇಬೇಕು. ನನಗೆ ಹೇಳಿದ್ದು ಪರಿಸರದ ಬಗ್ಗೆ ಮಾತಾಡಿ ಅಂತ ಅಂದ್ಬಿಟ್ಟು ನಾನಂತೀನಿ, ಮನುಷ್ಯ ಸಹ ಪರಿಸರದ ಭಾಗ. ಮನುಷ್ಯನ ಚೆನ್ನಾಗಿ ಕಾಪಾಡ್ರಪ್ಪ. ಮನುಷ್ಯನ ಚೆನ್ನಾಗಿ ಕಾಪಾಡಿದ್ರೆ ಅವನು ಪರಿಸರನ ಸರಿಯಾದ ದಾರಿಗೆ ತಂದೇ ತರ್ತಾನೆ. ಇವತ್ತು ಪರಿಸರದ ಬಗ್ಗೆ ನಾನು ಹೇಳುವಾಗ ಕೆಲವು ಮಾತುಗಳನ್ನ ಮಾತ್ರ ಆಡ್ತೀನಿ. ಬಹುಶಃ ಈಗಾಗಲೇ 15 ನಿಮಿಷ ಮುಗಿದೋಗಿದೆಯೋ ಏನೋ ನಾನು ಮಾತಾಡಿದ್ದು. ಇನ್ನೊಂದು ಪರಿಸರದ ಬಗ್ಗೆ ಹೇಳುವಾಗ ಯಾರನ್ನೋ ಕೇಳಿದ್ರಂತೆ, ಹೋಗಿ ಬಾಳೆಹಣ್ಣು ದೇವರಿಲ್ಲದೆ ಇರೋ ಕಡೆ ತಿಂದ್ಕೊಂಡು ಬಂದ್ಬಿಡಪ್ಪ ಅಂತ. ಅವರು ಇಲ್ಲ ಸ್ವಾಮಿ, ನನ್ಗೆಲ್ಲೂ ತಿನ್ನಕ್ಕಾಗಲ್ಲ ಅಂತ ಅವರು ವಾಪಸ್ ಕೊಟ್ರಂತೆ. ಕನಕದಾಸರು ವಾಪಸ್ ಕೊಟ್ರಂತೆ, ಎಲ್ಲೂ ದೇವ್ರಿಲ್ಲದೆ ಇರೋ ಜಾಗದಲ್ಲಿ ನಾನು ತಿನ್ನಕ್ಕಾಗಲ್ಲ ಅಂತ. ಹಾಗೆ ದೇವ್ರು ಎಲ್ಲೆಲ್ಲಿದಾನೋ ಅಲ್ಲೆಲ್ಲ ಇವತ್ತು ಪ್ಲಾಸ್ಟಿಕ್ ಇದೆ. ಪ್ಲಾಸ್ಟಿಕ್ ಇಲ್ಲದೆ ಇರೋ ಜಾಗನೇ ಇಲ್ದಂಗೆ ಆಗೋಗ್ಬಿಟ್ಟಿದೆಯಲ್ಲ. ನನ್ನ ಪ್ಯಾಂಟ್ನ ಜಿಪ್ಪು, ನನ್ನ ಶರ್ಟ್ನ ಗುಂಡಿ, ನನ್ನ ಮನೆಯ ದೀಪದ ಹೋಲ್ಡರ್ಗಳು, ನನ್ನ ಚೆಂಬು. ಕುಂಭಮೇಳ ನಡೀತಾ ಇದೆಯಲ್ಲ, ಆ ಕುಂಭಮೇಳದಲ್ಲಿ ಎಷ್ಟು ಚೆಂಬುಗಳಿರ್ಬೋದು, ಎಷ್ಟು ಪ್ಲಾಸ್ಟಿಕ್ ಇರ್ಬೋದಲ್ಲಿ. ಪ್ಲಾಸ್ಟಿಕ್ ಮುಕ್ತ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಕೈ ಚೀಲನ ಮಾತ್ರ ಬಿಟ್ಬಿಟ್ರೆ ಆಯ್ತಾ? ಕೈ ಚೀಲ ಮಾತ್ರ ಬಿಟ್ಬಿಟ್ಟು ಆ ಪ್ಲಾಸ್ಟಿಕ್ ಚೀಲಗಳನ್ನ ಮಾತ್ರ ಹೊರತು ಮಾಡ್ಬಿಡ್ತೀವಿ ಅಂದ್ರೆ ಪ್ಲಾಸ್ಟಿಕ್ ಮುಕ್ತ ಆಗತ್ತಾ? ಯಾರಾದ್ರೂ ಒಬ್ರು ಧೈರ್ಯದಿಂದ ಇವತ್ತು ನಾವು ಕುಡಿಯೋ ಬಿಸ್ಲರಿ ನೀರುಗಳು ಬೇರೆ ಬೇರೆ ಇದೆಯಲ್ಲ, ಬಾಟಲ್ ನೀರುಗಳು, ಇದಕ್ಕೆ ಯಾಕಪ್ಪ ನೀವು ಪ್ಲಾಸ್ಟಿಕ್ ಬಳಸ್ತಾ ಇದ್ದೀರಾ ಅಂತ ಯಾರು ಕೇಳ್ತಾರ? ಅವ್ರನ್ನ ತಡೆಯಕ್ ಸಾಧ್ಯ ಇದೆಯಾ ಅವ್ರನ್ನ? ಇವತ್ತು ದೊಡ್ಡ ದೊಡ್ಡ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಕಂಪನಿಗಳು ನಮಗೆ ಸಪ್ಲೈ ಮಾಡ್ತಾ ಇರೋ ಪ್ರತಿಯೊಂದನ್ನು ಪ್ಲಾಸ್ಟಿಕ್ ಚೀಲದಲ್ಲೇ ಕೊಡೋದು. ಗೋಧಿ ಹಿಟ್ಟು ಪ್ಲಾಸ್ಟಿಕ್ ಚೀಲದಲ್ಲಿ ಬರೋದು, ಎಣ್ಣೆ ಪ್ಲಾಸ್ಟಿಕ್ ಚೀಲದಲ್ಲಿ ಬರೋದು. ಇಷ್ಟು ಯಾಕೆ ನಾವು ಕುಡಿಯೋ ಹಾಲು ನಮಗೆ ಕೊಡ್ತಾ ಇರೋದು ಪ್ಲಾಸ್ಟಿಕ್ ಚೀಲದಲ್ಲಿ. ಇಷ್ಟು ಪ್ಲಾಸ್ಟಿಕ್ ಎಷ್ಟು ಬೆಳ್ಕೊಂಡು ಹೋಗ್ಬಿಟ್ಟಿದೆ ಅಂದ್ರೆ ಪ್ಲಾಸ್ಟಿಕ್ ಇಲ್ಲದೆ ನನ್ನ ಜೀವನನೇ ಇಲ್ಲ, ಈ ಮಟ್ಟಕ್ಕೆ ಬೆಳೆದಿದೆ. ಆಯ್ತಪ್ಪ, ಇದೇನೋ ನಗರಕ್ಕೆ ಸಂಬಂಧಿಸಿರೋ ವಿಷಯ, ಇದು ನಮ್ಮ ಹಳ್ಳಿಗೇನು ಬೇಕಾಗಿಲ್ಲ ಅಂತ ಯಾರು ಅನ್ಕೊಳ್ಳೋದಾದ್ರೆ, ಎಲ್ಲ ಕಡೆ ಪ್ಲಾಸ್ಟಿಕ್ ಎಷ್ಟರ ಮಟ್ಟಕ್ಕಿದೆ ಅಂದ್ರೆ ಸಮುದ್ರದಲ್ಲಿ ಅದು ಸೇರಿರೋದು ಲಕ್ಷಾಂತರ ಕೋಟಿ ಟನ್ಗಳಷ್ಟು.
ಆ ಆಹಾರ ಅಂದ್ರೆ ಸಮುದ್ರದಿಂದ ಬರುವಂತ ಆಹಾರ ತಿನ್ನೋರಿಗೆಲ್ಲ ಅಲ್ಲಿನ ಜಲಚರಗಳಿಂದ ನಮಗೆ ಆ ಪ್ಲಾಸ್ಟಿಕ್ನ ಅಂಶಗಳು ಅಂದ್ರೆ ಮೈಕ್ರೋ ಪ್ಲಾಸ್ಟಿಕ್ ಅಂತ ನಾವೇನ್ ಕರಿತೀವಿ, ಅದು ಅದರ ದೇಹ ಸೇರಿರುತ್ತೆ. ಅದರ ದೇಹದಿಂದ ಅದರ ಮಾಂಸವನ್ನು ಅಥವಾ ಅದರ ಮತ್ತೊಂದು ಉತ್ಪನ್ನವನ್ನು ತಿನ್ನೋರಿಂದ ಮನುಷ್ಯನ ದೇಹದೊಳಗಡೆ ಅದು ಸೇರುತ್ತೆ. ಅಯ್ಯೋ, ನಾವು ಮಾಂಸಾಹಾರಿಗಳಲ್ಲ ಸ್ವಾಮಿ, ನಾವು ಪಕ್ಕಾ ಸಸ್ಯಾಹಾರಿಗಳು, ನಮ್ಗೇನ್ ಬರುತ್ತೆ ಪ್ಲಾಸ್ಟಿಕ್ ಇಂದ ಹೀಗಂತ ಯಾರು ಕೇಳ್ಬೋದು. ಈ ಪ್ಲಾಸ್ಟಿಕ್ನ ಗುಣ ಏನಿದೆ, ಇದು ಎಷ್ಟು ನಮಗೆ ಉಪಕಾರಿನೋ, 20ನೇ ಶತಮಾನದ ಆದಿ ಭಾಗದಲ್ಲಿ ಪ್ರಾರಂಭ ಆದಂತ ಪ್ಲಾಸ್ಟಿಕ್ ಯುಗ, era of plastic, era of polymer ಅಂತ ಏನ್ ಕರೀತಾರೆ, ಅದು ಎಷ್ಟು ಮಟ್ಟಕ್ಕೆ ಬೆಳ್ಕೊಂಡು ಬೆಳ್ಕೊಂಡು ಬಂತು ಅಂತಂದ್ರೆ, ಅವತ್ತು ಬಹುಶಃ ಯಾರೋ ಹಲ್ಲುಚ್ಕೊಂಡು ಬಿಸಾಕಿದ್ರಲ್ಲ ಟೂತ್ ಬ್ರಷ್, ಯಾರೋ ಎಲ್ಲೋ ಬಿಸಾಕಿರ್ತಾರಲ್ಲ ಟೂತ್ ಬ್ರಷ್, ಅದು ಇನ್ನೂ ನಿಧಾನವಾಗಿ ಕೊಳಿತಾನೇ ಇದೆ, ಹೋಗಿಲ್ಲ ಅದೆಲ್ಲೂ, ಇದೇ ಭೂಮಿ ಮೇಲಿದೆ. ಇವತ್ತು ನಾನು ಹಲ್ಲುಚ್ಕೊಂಡು ಬಿಸಾಕೋ ಬ್ರಷ್ ಎಷ್ಟು ತಲೆಮಾರು ಮುಂದೆ ಇರುತ್ತೆ ಅಂತ ಹೇಳಿದ್ರೆ, 50 ತಲೆಮಾರಿನ ತನಕ ಅದು ಈ ಭೂಮಿ ಮೇಲಿರುತ್ತೆ. ಸುಮಾರು 1000 ವರ್ಷ, 1000 ವರ್ಷದ ತನಕ ಈ ಭೂಮಿ ಮೇಲೆ ನಿಧಾನಕ್ಕೆ ಡಿಸ್ಇಂಟಿಗ್ರೇಟ್ ಆಗ್ತಾ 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 ಹೋಗುತ್ತೆ. ಆ ಅಂಶಗಳಿದೆಯಲ್ಲ, ಅದು ಡಿಸ್ಇಂಟಿಗ್ರೇಷನ್ ಆಗುವಂತ ಆ ಪಾರ್ಟಿಕಲ್ಸ್ ಇದೆಯಲ್ಲ, ಆ ಪಾರ್ಟಿಕಲ್ಸ್ ಈ ಭೂಮಿ ಸೇರುತ್ತೆ, ಸಮುದ್ರ ಸೇರುತ್ತೆ, ಇಂಟರ್ ನಮ್ಮ ದೇಹಕ್ಕೆ ಬರುತ್ತೆ. ಹೇಗೆ ಅಂದ್ರೆ, ನಾವು ಬೆಳೆಯೋ ಸೊಪ್ಪು ಸದೆ ಎಲ್ಲ ಇದೆಯಲ್ಲ, ಈ ಫಾಡರ್ ಏನು ನಾವು ಬೆಳಿತೀವಿ ದನಗಳಿಗೆ ಹಾಕುವಂತ ಫಾಡರ್, ಹುಲ್ಲು, ದನಗಳ ಹುಲ್ಲು, ಆ ಹುಲ್ಲನ್ನ ಯಾವುದೋ ಒಂದು ಇದರ ನಾಲೆ ಪಕ್ಕದಲ್ಲಿ ಬೆಳೀತಾರೆ. ಆ ನಾಲೆಯಲ್ಲಿ ಈಗಾಗಲೇ ಅನೇಕ ಪ್ಲಾಸ್ಟಿಕ್ ಕಣಗಳಿರುತ್ತೆ, ಮೈಕ್ರೋ ಪ್ಲಾಸ್ಟಿಕ್. ಅದು ನನ್ನ ಕಣ್ಣು ಕಾಣದೇ ಇರಲೂಬೋದು, ಕಾಣೋ ಹಂಗೂ ಇರ್ಬೋದು. ಸಣ್ಣದಾಗಿ ನನ್ನ ಕಾಣ್ತಾ ಇರೋದು ತುಣುಕುಗಳು. ಆದ್ರೆ ಅವು ಡಿಸ್ಇಂಟಿಗ್ರೇಟ್ ಆಗಿ ಅದು ಸಸ್ಯದ ಬೇರುಗಳ ಮುಖಾಂತರ ಸಸ್ಯದಲ್ಲಿ ಸೇರಿ ಹಸುವಿನ ಹಾಲಿನಿಂದ ನಮ್ಮ ದೇಹಕ್ಕೆ ಬರುತ್ತೆ. ಇವತ್ತು ತಾಯಿ ಹಾಲಿನಲ್ಲೂ ಸಹ ಪ್ಲಾಸ್ಟಿಕ್ನ ಕಣಗಳಿರೋದನ್ನ ಗುರುತು ಮಾಡಿದ್ದಾರೆ. ಇಂಟರ್ನ್ ಅದು ಈಗಷ್ಟೇ ಹುಟ್ಟಿದ ಮಗುವಿನ ದೇಹ ಸೇರ್ತಾ ಇದೆ. ಬಹುಶಃ ನನ್ನ ರಕ್ತ ಟೆಸ್ಟ್ ಮಾಡಿದ್ರೆ, ಪರೀಕ್ಷೆ ಮಾಡಿದ್ರೆ, ನನ್ನ ರಕ್ತ ಕಣದಲ್ಲೂ ಸಹ ಪ್ಲಾಸ್ಟಿಕ್ನ ಅಂಶಗಳಿರೋದು ಸಾಧ್ಯತೆ ಇದೆ. ಯಾಕಂದ್ರೆ ಇಡೀ ಪ್ರಪಂಚದ 15% ಜನರಲ್ಲಿ ಈಗಾಗಲೇ ಅವರ ದೇಹದಲ್ಲಿ ಪ್ಲಾಸ್ಟಿಕ್ ಅಂಶ ಇದೆ ಅಂತ ದೃಢ ಆಗಿದೆ. ಆಯ್ತಪ್ಪ, ಪ್ಲಾಸ್ಟಿಕ್ ಅಂಶ ಇದ್ಕೊಳ್ಳಿ ಬಿಡಿ ಅಂತ ಹೇಳಕ್ಕಾಗಲ್ಲ. ಅದು ನಮ್ಮ ದೇಹದ ಬಹುಮುಖ್ಯ ಆರ್ಗನ್ಗಳಿದೆಯಲ್ಲ ಅವುಗಳ ಮೇಲೆ ಎಫೆಕ್ಟ್ ಆಗುತ್ತೆ, ನನ್ನ ಮೆದುಳಿನ ಮೇಲೆ ಎಫೆಕ್ಟ್ ಆಗುತ್ತೆ, ನನ್ನ ಹೃದಯದ ಮೇಲೆ ಎಫೆಕ್ಟ್ ಆಗುತ್ತೆ, ನನ್ನ ಯಕೃತ್ನ ಮೇಲೆ, ನನ್ನ ಕಿಡ್ನಿಗಳಿಗೆ, ಸಂತಾನೋತ್ಪತ್ತಿ ಆಗುವಂತ ಆರ್ಗನ್ಗಳಿಗೆ, ಎಲ್ಲದರ ಮೇಲೆ ಇದರ ದುಷ್ಪರಿಣಾಮ ಇದೆ. ತಲೆ ಕೂದಲು ಉದುರೋಗುತ್ತೆ, ಮುಖದ ಚರ್ಮದ ಅಂದ ಹಾಳಾಗೋಗುತ್ತೆ. ಇಷ್ಟೊಂದು ದುಷ್ಪರಿಣಾಮಗಳನ್ನ ಅದು ಬೀರ್ತಾ ಇದೆ. ಹಾಗಾಗಿ ನಾವು ಪ್ಲಾಸ್ಟಿಕ್ನ ಎಷ್ಟು ಜಾಗ್ರತೆಯಿಂದ ಬಳಸ್ತೀವಿ ಅಷ್ಟು ಒಳ್ಳೆಯದು. ಇದು ಪರಿಸರದ ಒಂದು ಸಮಸ್ಯೆಯಲ್ಲಿ ಒಂದು ಸಮಸ್ಯೆ ಅಷ್ಟೇ. ಪರಿಸರದ ಅನೇಕ ಸಮಸ್ಯೆಗಳಲ್ಲಿ ಇವತ್ತು ನಮಗೆ ಕಾಣ್ತಾ ಇರುವಂತ ಒಂದು ದೊಡ್ಡ ಪಿಡುಗು. ಇದನ್ನ ಬಹುಶಃ ಎಲ್ಲರೂ ಅರ್ಥ ಮಾಡಿಕೊಂಡು ಇದರ ವಿರುದ್ಧವಾಗಿ ನೀವೆಲ್ಲ ಏನೆಲ್ಲ ಮಾಡಕ್ ಸಾಧ್ಯ, ಪ್ಲಾಸ್ಟಿಕ್ನ ಕಡಿಮೆ ಬಳಸಿ, ಪ್ಲಾಸ್ಟಿಕ್ನ ರೀಸೈಕಲ್ ಮಾಡೋದಕ್ಕೆ ಸಹಾಯ ಮಾಡಿ ಮತ್ತು ಮರುಬಳಕೆ ಮಾಡುವಂಥದ್ದನ್ನ ನೀವು ಮಾಡೋದು ಒಳ್ಳೇದು. ಅದು ರೀಸೈಕಲ್ ಆಗಬೇಕು, ಕಡಿಮೆ ಕಡಿಮೆ ಬಳಕೆ, ಆ ಪ್ಲಾಸ್ಟಿಕ್ ಕಡಿಮೆ ಬಳಕೆ ಆಗಬೇಕು, ರೀಸೈಕಲ್ ಆಗುವಂಗ ನಾವೆಲ್ಲ ನೋಡ್ಕೋಬೇಕು. ಯಾಕೆಂದ್ರೆ ಕೊನೆಯದಾಗಿ ಒಂದೇ ಒಂದನ್ನು ಹೇಳ್ತೀನಿ, ಬೆಂಗಳೂರಿನ ಒಂದು ಅಂಕಿಅಂಶ, ಇದರಿಂದ ನಿಮ್ಗೆ ಅದರ ಅಗಾಧತೆ ಗೊತ್ತಾಗ್ಬೋದು. ಬೆಂಗಳೂರಿನಲ್ಲಿ ನಂದಿನಿ ಹಾಲು ಬರುತ್ತಲ್ಲ ದಿನ ಬೆಳಗ್ಗೆ ಆದ್ರೆ, ಆ ನಂದಿನಿ ಹಾಲು ಬೆಳಗ್ಗೆ ಬೆಂಗಳೂರಿಗೆ ಬಂದು ಸೇರೋದು 80 ಲಕ್ಷ ಪ್ಯಾಕೆಟ್ಗಳು. ಮತ್ತೆ ನಾವು ಮೂತಿ ಕಟ್ ಮಾಡ್ತೀವಲ್ಲ, ಅದರ ಮೂತಿಗೆ ಹಿಂಗ್ ಕತ್ತರಿಸ್ಬಿಟ್ಟು ಹಾಲು ಹಿಂಗ್ ಉಯ್ಕೊಬಿಡ್ತೀವಲ್ಲ, ಆ ಪೀಸು, ಸಣ್ಣ ಪೀಸು ಅದು ಬಿಟ್ಬಿಡ್ತೀವಿ ನಾವು, ಇದೇನು ಅಂತ ಬಿಟ್ಬಿಡ್ಬೋದು ಬಹುಶಃ. ಆದ್ರೆ ಆ ಪೀಸು 80 ಲಕ್ಷ ಪೀಸು ದಿನ ಬೀಳ್ತಾ ಇದೆ ಅಂದ್ರೆ, ದಿನ 80 ಲಕ್ಷ ಪೀಸು ಕೇವಲ ಬೆಂಗಳೂರಿನಲ್ಲಿ ಒಂದು ದಿನಕ್ಕೆ ಬೀಳೋದು. ಲೆಕ್ಕ ಹಾಕೊಳ್ಳಿ, ನಮ್ಮ ಮುಂದಿನ ಜನಾಂಗಕ್ಕೆ ಎಷ್ಟು ತೊಂದರೆ ಆಗ್ತಾ ಇರುವಂತಹ ಪರಿಸ್ಥಿತಿನಲ್ಲಿ ನಾವಿದೀವಿ ಅಂತ. ಬಹುಶಃ ನೀವೆಲ್ಲರೂ ನಾಗರಿಕ ಬಂಧುಗಳು, ನೀವೆಲ್ಲರೂ ಇದರ ಬಗ್ಗೆ ಯೋಚನೆ ಮಾಡ್ತೀರಾ ಮತ್ತು ಪರಿಸರನ ಕಾಪಾಡ್ತೀರಾ, ನಮ್ಮ ಸಂವಿಧಾನನ ಕಾಪಾಡ್ತೀರಾ, ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ಆಗೋ ಅಡೆತಡೆಗಳನ್ನು ನೀವು ಎದುರಿಸ್ತೀರಾ ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ರಾಜಕೀಯವಾಗಿ ಈ ದೇಶವನ್ನ ಸರಿಯಾದ ಹಳಿಯಲ್ಲಿ, ಸರಿಯಾದ ಟ್ರ್ಯಾಕ್ ಮೇಲೆ ನೀವು ತರ್ತೀರಾ ಅಂತ ನಾನು ಭಾವಿಸಿ ನನಗೆ ಇಲ್ಲಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ.
ಸರ್, ಇಲ್ಲಿ ತಾವು ಹೇಳ್ತಾ ಇದ್ರೆ ನಮಗೆ ಆಲ್ಟರ್ನೇಟಿವ್ ಎಲ್ಲರಿಗೂ ಗೊತ್ತಾಗ್ತೈತಿ. ಪರಿಸರ ಹಾಳು ಮಾಡ್ತಾ ಇದೀವಿ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತೈತಿ, ಆಡೋ ಹುಡುಗರಿಗೂ ಗೊತ್ತಾಗ್ತೈತಿ. ಅದಕ್ಕೆ ನಾವು ಸರ್ಕಾರದ ಮೇಲೆ ಯಾವ ರೀತಿ ಪರಿಣಾಮ ಮಾಡಬೇಕು, ಇದನ್ನು ಹೆಂಗೆ ಚೇಂಜ್ ಮಾಡಬೇಕು ಅನ್ನೋ ಒಂದು ಉದ್ದೇಶನ ಈ ವೇದಿಕೆಯಲ್ಲಿ ಗುರುವರಿಯರು, ನಮ್ಮ ಭಕ್ತ ಎಲ್ಲರೂ ಸೇರ್ಕೊಂಡು ಒಂದು ಆದೇಶ ಕೊಟ್ಕೊಂತ ಇದ್ರೆ ಬಿಗಿ ಮಾಡಕ್ ಸಾಧ್ಯ ಐತಾ?
ಒಂದೇ ಒಂದು ಮಾತು ಹೇಳ್ತೀನಿ.
ಆಲ್ಟರ್ನೇಟಿವ್ ಏನ್ ಮಾಡಿ ಉಪಯೋಗಿಸ್ಬೋದು
ಅಲ್ಲ, ಅದೇ ನಾವು ಕಡಿಮೆ ಬಳಸಬೇಕು, ಪ್ಲಾಸ್ಟಿಕ್ನ ಕಡಿಮೆ ಬಳಸಬೇಕು ಮತ್ತು ಅದು ರೀಸೈಕಲ್ ಆಗೋಂಗ್ ನೋಡ್ಕೊಳ್ಬೇಕು ಮತ್ತು ಆದಷ್ಟು ಬಳಸದೇ ಇರೋದಕ್ಕೆ ನಾವು ಪ್ರಯತ್ನ ಯಾಕಂದ್ರೆ ಈ ಪರಿಸರ ಅನ್ನೋ ವಿಷಯ ಇದೆಯಲ್ಲ, ಇದು ಅಕ್ಕಿ ಮೇಲೆ ಆಸೆ ನೆಂಟರ ಮೇಲೆ ಪ್ರೀತಿ ಇರುತ್ತಲ್ಲ ಹಾಗೆ
ಸರ್? ಈಗ ಹಾಲಿನ ಪ್ಯಾಕೆಟ್ ಹೇಳ್ತಾ ಇದ್ರಿ, ಅದನ್ನ ಉಪಯೋಗಿಸ್ಲೇಬೇಕು, ಅದು ಪ್ಲಾಸ್ಟಿಕ್ನಲ್ಲೇ ಬರ್ತತೆ. ಅದಕ್ಕೆ ಯಾವ ರೀತಿ ಮಾಡಿದ್ರೆ ನಾವು
ಸರ್ಕಾರದ ಮೇಲೆ ಒತ್ತಡ ಬರಬೇಕು, ಮತ್ತೆ ಅದು ಗಾಜಿನ ಬಾಟಲ್ಗಳಲ್ಲಿ ಮತ್ತೆ ನಮಗೆ ಸಪ್ಲೈ ಆಗುವಾಗ ಮಾಡಬೇಕು.
ಅದನ್ನ ಮಾಡ್ಬೇಕಲ್ಲ, ಮಾಡ್ಬೇಕು.
ಮಾಡ್ಬೇಕು. ಅಲ್ಲ, ಅದು ಚರ್ಚೆ ಆಗ್ಬೇಕಾಗಿರುವಂತ ವಿಷಯಗಳು. ಇದು
ನಮ್ದಲ್ಲ,
ಹೌದು ಹೌದು. ಅಲ್ಲ, ಅವ್ರು ಕೇಳಿರೋ ಪ್ರಶ್ನೆ ಸರಿ ಇದೆ, ಪ್ರಶ್ನೆ ಸರಿ ಇದೆ. ಇದು ಸಮಸ್ಯೆಯ ಬಗ್ಗೆ ಮಾತ್ರ ಹೇಳ್ತೀರಾ, ಅದಕ್ಕೆ ಸಮಸ್ಯೆಗೆ ನೀವು ಪರಿಹಾರ ಹೇಳ್ತಿದ್ರೆ ಹೇಗೆ ಅಂತ. ಪರಿಹಾರ ಹೇಳೋದು ಕೇವಲ ನನ್ನ ಕೈಯಿಂದ ಸಾಧ್ಯ ಇಲ್ಲದೆ ಇರುವಂತ ಪರಿಹಾರ. ಆದ್ರೆ ಇದು ಡಿಸ್ಇಂಟಿಗ್ರೇಟ್ ಆಗುವಂಥದ್ದು, ಬಹುಶಃ ಈ ಇದರಲ್ಲಿ ಸ್ಟಾರ್ಚ್ಗಳಲ್ಲಿ ಮಾಡುವಂಥದ್ದು, ಆಲ್ಗೈಗಳಲ್ಲಿ ಮಾಡುವಂಥದ್ದು ಪ್ಲಾಸ್ಟಿಕ್ ಇದೆ. ಇದು ಕೊಳೆಯತ್ತಿದು, ಬೇಗ ಕೊಳ್ತೋಗ್ಬಿಡುತ್ತೆ. ಹಂಗೆ ನೆಲಕ್ಕೆ ಸೇರಿದ್ರು ಇದು ಏನೂ ಆಗಲ್ಲ. ಈ ತರದ ಪ್ಲಾಸ್ಟಿಕ್ಗಳ it is available. ಇದು ತಿಂದ್ರೂ ಏನಾಗಲ್ಲ ಅಂತಾರೆ, ಬಟ್ ಓಕೆ, ಅಂದ್ರೆ ಪ್ರಾಣಿಗಳು ತಿಂದ್ರೆ ಇದು ಏನೂ ಆಗಲ್ಲ. ಯಾಕಂದ್ರೆ ಇದು ಜೀರ್ಣ ಇದು it is basically it is degradable. ಅದೇ ಇದಕ್ಕೆ ಸರ್ಕಾರದ ಮೇಲೆ ಬಹಳ ದೊಡ್ಡ ಒತ್ತಡ. ನೋಡಿ, ಆ ಮನುಷ್ಯ ಟ್ರಂಪ್ ಅಂತ ಇದಾರಲ್ಲ, ಅವರು ಶೃಂಗಸಭೆಯಲ್ಲಿ ಪರಿಸರಕ್ಕೋಸ್ಕರ, ಇಡೀ ಪರಿಸರಕ್ಕೋಸ್ಕರ ನಡೆಯುವಂತ ಶೃಂಗಸಭೆಗಳಲ್ಲಿ ವಾಗ್ದಾನಗಳನ್ನ ತಗೋತಾರೆ, ಕಮಿಟ್ಮೆಂಟ್ಗಳನ್ನ ತಗೋತಾರೆ. ಆದ್ರೆ ಇವತ್ತು ಅವರು ಅದರಿಂದ ಹಿಂದೆ ಸರಿತಾರೆ. ಯಾಕೆ ಅಂದ್ರೆ ಅವರು ಕಾಪಾಡಬೇಕಾಗಿರೋದು ಯಾರು ದುಡ್ಡು ಕೊಡ್ತಾರೆ, ಯಾರು ಮಾಲೀಕರಿದ್ದಾರೆ ಅವರ ಹಿತ ಕಾಪಾಡೋಕೆ, ನಮ್ಮ ನಿಮ್ಮ ಜನಸಾಮಾನ್ಯರ ಹಿತ ಕಾಪಾಡೋದಕ್ಕೋಸ್ಕರ ಅಲ್ಲ. ಹಾಗಾದ್ರೆ ಇದಕ್ಕೇನ್ ಮಾಡ್ಬೇಕು? ಒಟ್ಟರಾಶಿಯಾಗಿ ನಾವು ನಮ್ಮೆಲ್ಲದನ್ನ ಸರಿ ಮಾಡಕ್ಕೆ ಮೂಲಭೂತವಾಗಿ ನಾವು ನಮ್ಮ ರಾಜಕೀಯವನ್ನು ಸರಿ ಮಾಡಲೇಬೇಕು. ನಮ್ಮ ರಾಜಕೀಯ ಸರಿ ಹೋಗ್ಲಿಲ್ಲ ಅಂದ್ರೆ ಈ ತರ ಇದು ಕೇವಲ ಒಂದು ತೃಣ ನಾನು ಹೇಳ್ತಾ ಇರೋದು, ಇದು ಒಂದು ಭಾಗ ಅಷ್ಟೇ. ಬಹುಶಃ ನನ್ನ ದೇಹದ ಒಂದು ಬೆರಳು ಅಂತ ಇಟ್ಕೊಳ್ಳಿ ಇದು
ಬೆರಳು ಅಲ್ಲ.
ಅಲ್ಲ. ಹಾಗಿರೋದ್ರಿಂದ ನಾವು ರಾಜಕೀಯವಾಗಿ ಸರಿ ಹೋಗೋದಕ್ಕೆ ಒಂದು ಒತ್ತಡವನ್ನ ನಮ್ಮ ಸರ್ಕಾರಗಳ ಮೇಲೆ ತರಬೇಕು. ಇದು ಬಹಳ ದೊಡ್ಡ ಹೋರಾಟ, ಬಹಳ ದೀರ್ಘವಾದ ಹೋರಾಟ. ಕೇವಲ ಒಂದಿನದಲ್ಲಿ ನಾವು ಇವತ್ತಿಲ್ಲಿ ಬಂದಿದ್ವಿ, ನಾಳೆ ಏನಾಯ್ತು ಅನ್ನೋದಕ್ಕಲ್ಲ, ಇದು ಬಹಳ ದೀರ್ಘವಾದ ಹೋರಾಟ. ಈ ಹೋರಾಟದಲ್ಲಿ ಯಾರೆಲ್ಲ ಭಾಗಿಗಳಾಗ್ತಾರೆ, ಯಾರೆಲ್ಲ ಯುವಕರು ಭಾಗಿಯಾಗ್ತಾರೆ, ಅವ್ರನ್ನ ಬೆನ್ನು ತಟ್ಟಿ ಹುರಿದುಂಬಿಸಿ ನೀವು ಅವ್ರನ್ನ ಕಳಿಸ್ಬೇಕು ಅಂತ ನಾನು ಕೇಳ್ಕೊಂಡು ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.